Bheem Dhvani ನ್ಯೂಸ್ಗೆ ಸ್ವಾಗತ. ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ, ಮಾಂಜ್ರಾ ನದಿಗೆ ಮಹಾಪ್ರವಾಹ, ನಲುಗಿದ ಗಡಿ ಗ್ರಾಮಗಳ ಜನ, ಸಂಪರ್ಕ ಸೇತುವೆಗಳು ಜಲಾವೃತ, ರೈತರ ಹೊಲಗಳಿಗೆ ನೀರು ನುಗ್ಗಿ ಬೆಳೆ ಹಾನಿ. ನಿರಂತರ ಮಳೆಯ ನೆರೆಯ ಮಹಾರಾಷ್ಟ್ರದ ಮರಾಠವಾಡ ಪ್ರದೇಶದಲ್ಲಿ ಸುರಿತಾ ಇರುವ ಧಾರಾಕಾರ ಮಳೆಯಿಂದಾಗಿ ತುಂಬಿದ ಮೂರು ಜಲಾಶಯಗಳಿಂದ 1 ಲಕ್ಷ ಕ್ಯೂಸೆಕ್ ನೀರು ಬೀದರ್ ಜಿಲ್ಲೆಯ ಮಾಂಜ್ರಾ ನದಿಗೆ ಹರಿಸಿದ ಹಿನ್ನೆಲೆ ನದಿ ಪಾತ್ರದಲ್ಲಿ ಪ್ರವಾಹ ಸ್ಥಿತಿ ಎದುರಾಗಿದ್ದು, ಈಗಾಗಲೇ ಕೆಲ ಗ್ರಾಮದ ರೈತರ ಜಮೀನುಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದ ಬೆಳೆ ಮತ್ತು ಆಸ್ತಿಪಾಸ್ತಿ ಹಾನಿಯಾಗಿದೆ. ಮಾಂಜ್ರಾ ನದಿ ಪ್ರವಾಹದಿಂದ ಜಿಲ್ಲೆಯ ಭಾಲ್ಕಿ, ಹುಲಸೂರ, ಔರಾದ, ಕಮಲನಗರ ತಾಲೂಕಿನ ಕೆಲ ಗ್ರಾಮಗಳಲ್ಲೂ ಕೂಡ ಆತಂಕ ಸೃಷ್ಟಿಯಾಗಿದೆ. ಎಲ್ಲೆಡೆ ರಸ್ತೆ ಸಂಪರ್ಕ ಸೇತುವೆಗಳು ಕೂಡ ಮುಳುಗಡೆಯಾಗಿ ಜನಸಂಚಾರ ಕಡಿತಗೊಂಡಿದ್ದು, ಬೀದರ್ ತಾಲೂಕಿನ ಇಸ್ಲಾಂಪುರ ಗ್ರಾಮದ ರಸ್ತೆ ಸಂಪರ್ಕ ಕಡಿತವಾಗಿದೆ. ಗ್ರಾಮಸ್ಥರು ಗ್ರಾಮಕ್ಕೆ ತೆರಳಲು ಹರಸಾಹಸ ಪಡುವ ಸ್ಥಿತಿ ನಿರ್ಮಾಣವಾಗಿದೆ. ಔರಾದ ತಾಲೂಕಿನ ಕೌಠಾ ಗ್ರಾಮದ ಸಮೀಪದ ಮಾಂಜರ ನದಿಯ ತುಂಬಿ ಹರಿತಾ ಇದ್ದು, ಗ್ರಾಮ ಸೇರಿ ಸುತ್ತಮುತ್ತಲಿನ ವಿವಿಧ ಗ್ರಾಮಸ್ಥರು ಪ್ರವಾಹ ವೀಕ್ಷಿಸಲು ತಂಡೋಪತಂಡವಾಗಿ ಮಕ್ಕಳೊಂದಿಗೆ ಬಂದು ಪ್ರವಾಹ ವೀಕ್ಷಿಸಿ ಭಾವಚಿತ್ರ ತೆಗೆದುಕೊಂಡು ಸಂಭ್ರಮಿಸ್ತಾ ಇದ್ದಾರೆ ಜನ. ಇನ್ನು ಇಸ್ಲಾಂ ಗ್ರಾಮಕ್ಕೆ ತೆರಳಲು ಹೇಗೆ ಎಂದು ಗ್ರಾಮಸ್ಥರು ಚಿಂತಿಸಿದ್ರೆ ಹಲವಾರು ಪ್ರವಾಹದ ವೀಕ್ಷಿಸಿ ಸಂಭ್ರಮಿಸಿದ್ರು. ಅದರಲ್ಲಿ ಇರುವಂತಹ ಮಹಿಳೆಯರು, ಮಕ್ಕಳು ಭಾವಚಿತ್ರ ತೆಗೆದುಕೊಳ್ಳಲು ಬ್ಯುಸಿ ಆಗಿದ್ರು. ರೈತರು ತಮ್ಮ ಹೊಲದತ್ತ ಕೈಮಾಡಿ ನನ್ನ ಹೊಲ ಸಂಪೂರ್ಣ ಮುಳುಗಡೆ ಆಗಿದೆ ಅಂತ ಕೈಮಾಡಿ ಕಣ್ಣೀರು ಹಾಕಿದ್ರು. ಮಾಂಜರ್ ನದಿ ಪ್ರವಾಹದಿಂದ ಜನವಾಡ, ಇಸ್ಲಾಂಪುರ, ಕೌಟ, ಗಡಿ ಕುಸನೂರ ಸೇರಿ ನದಿ ಪ್ರಾಂತ್ಯದ ರೈತರ ಕಬ್ಬು, ಸೋಯಾ, ಅವರೆ, ಹತ್ತಿ ಸಂಪೂರ್ಣ ಜಲಾವೃತವಾಗಿದ್ದು, ರೈತ ಹೊಲಕ್ಕೆ ತೆರಳಿ ಅಳಿದು ಉಳಿದ ಬೆಳೆಗಳಿಗೆ ನೋಡಿ ಮುಲ್ಮಲನೆ ಮಿರುಗ್ತಾ ಇದ್ದು, ರೈತರಿಗೆ ಕಣ್ಣೀರೇ ಗತಿಯಾಗಿದೆ. ಮುಂಗಾರು ಬೆಳೆ ಸಂಪೂರ್ಣ ಕಳೆದುಕೊಂಡ ರೈತರು ಹಿಂಗಾರು ಬೆಳೆಯಾದ್ರೂ ಕೈ ಹಿಡಿಯುತ್ತಾ ಅಂದ್ರೆ ಬಿತ್ತನೆ ಮಾಡಲು ಹಣದ ಕೊರತೆ, ಹಣವಿಲ್ಲದೆ ಪರದಾಟ. ತಕ್ಷಣವೇ ಸರ್ಕಾರ ರೈತರಿಗೆ ಪ್ರತಿ ಹೆಕ್ಟೇರ್ಗೆ 25,000ಕ್ಕೆ ಪರಿಹಾರಕ್ಕೆ ಆಗ್ರಹಿಸಿದ್ದಾರೆ.
ನಮ್ಮ ಹೆಸರು ರಾಜ್ಕುಮಾರ್ ಶಿವಶೆಟ್ಟಿ, ಅರ್ನಾಳಿ ಗ್ರಾಮದವರು. ಈ ನಾರಂಜ ನೀರು ಬಂದು ಸಾಕಷ್ಟು ಭೂಮಿ ನೀರು ಪಾಲಾಗ್ಯದ. ಬೆಳೆ ತೊಗರಿ, ಹೆಸರು, ಉದ್ದು, ಸೋಯಾ. ಮತ್ತು ಈಗ ನಾವು ಭಾಳ ರೈತರು ಕಷ್ಟದಲ್ಲಿದ್ದೆವು. ರಾಜಕೀಯ ನಾಯಕರು ಬಂದು ನಿಮ್ಗೆ ಏನಾರ ಸಹಾಯ ಮಾಡ್ತೇವೆ ಅಂತಾರೆ, ಬರ್ತಾರೆ, ಅತ್ತೆ ಹೋಗ್ಬಿಡ್ತಾರೆ. ಯಾರೂ ಸಹಾಯ ಮಾಡೋಕೆ ತಯಾರಿಲ್ಲ ಮತ್ತು ಇಲ್ಲಿ ನೋಡ್ಲಕ್ಕೂ ತಯಾರಿಲ್ಲ. ಮತ್ತು ನಮ್ಮ ಗ್ರಾಮದಿಂದ ನಾವು ರೈತರಿದ್ದೇವೆ, ಭಾಳ ಕಷ್ಟದಲ್ಲಿದ್ದೇವೆ ರೈತರು. ಯಾರು ನಮ್ಮ ಕೈ ಹಿಡ್ಯಕ್ಕೆ ತಯಾರಿಲ್ಲ. ಬೆಳೆ ಹೋಗ್ಯದ. ಮತ್ತು ನಾವೀಗ ಮುಂಗಾರು ಬೆಳೆ ಅಂತ ಹೋಗ್ಯದ, ಈ ಹಿಂಗಾರು ಬೆಳೆ ಅದ. ಈ ಬೆಳೆಗೆ ನಾವು ಬಿತ್ತಬೇಕಾದ್ರೆ ಎಲ್ಲ ತಯಾರಿ ಮಾಡ್ಬೇಕಾಯ್ತದ. ಬೀಜ ಇಲ್ಲ, ಭಾಳ ಕಷ್ಟದಾಗಿದ್ದೇವೆ ರೈತರು. ರೈತರು ಅಂದ್ರೆ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಆ ಬೆನ್ನೆಲುಬು ಮುರಿಲಕ್ಕ ಮುರಿದು ಹೋಗ್ಬಿಟ್ಟದ.
ಅದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರ ರೈತರಿಗೆ ಏನರ ಸಹಾಯಧನ ಮಾಡಬೇಕು, ಕೈ ಹಿಡಿಬೇಕು ಅಂಥೇಳಿ ನಾವು ಇಷ್ಟು ವಿನಂತಿ.
ಈ ತೊರಿ ಎಷ್ಟು ಸರಿ ಬಂತ್ರಿ ಈಗ ಇದು ವರ್ಷಕ್ಕೆ?
ಎರಡು ಸಲ ತೊರಿ ಬಂತ್ರಿ ಅದು. ಎರಡು ಮೂರು ಸಲ.
ಹ್ಞೂ ಹ್ಞೂ ಹ್ಞೂ
ಮಹಾರಾಷ್ಟ್ರ ಸಿಕ್ಕಾಪಟ್ಟೆ ನೀರು ಹೊಂಟದ್ರಿ. ಸಿಕ್ಕಾಪಟ್ಟೆ ನೀರು ಹೊಂಟದ. ನೀರು ಭಾಳ ಹೊಂಟು ಎಲ್ಲ ನೀರು ತೊರಿಗಳು ಹೊಲಗಳ್ದ ನೀರು ನಿಂತವ. ಇದು ಬಿತ್ತಬೇಕಾದ್ರೆ ಈಗ ಒಂದು ತಿಂಗಳು ಬೇಕು. ಮತ್ತು ಬೀಜ ತಗೊಳಕ್ ರೈತರಿಗೆ ದುಡ್ಡು ಇಲ್ದಂಗೆ ಆಗ್ಯದ. ಭಾಳ ಕಷ್ಟದಾಗರ ಎಲ್ಲರೂ ರೈತರು. ರೈತರು ಕಣ್ಣಿಗೆ ನೀರು ಸುರಿಲತ್ತವ, ಅಷ್ಟು ಕಷ್ಟದಾಗರ ರೈತರು. ಹಿಂದಿಂದ್ರ ಬೆಳೆ ಅಷ್ಟು ಹೋಗ್ಬಿಟ್ಟದ. ಈಗ ಮತ್ತು ಸೋಯಾಬೀನ್ರ ಒಟ್ಟ ಹೊಲಗೊಳದಾಗ ವಾಸನೆ ಹೊಂಟದವು. ಹೊಲಗೊಳದಾಗ ಹೋಗ್ಬೇಕಾದ್ರೆ ಆ ಪರಿಸ್ಥಿತಿದಾಗಿದ್ದೇವೆ ರೈತರಿಗೆ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.